ಇವತ್ತು ಸುಮಾರು ಇದುವರೆಗೂ ಸಂಸತ್ನಲ್ಲಿ 141 ಜನ ಸಂಸದರನ್ನು ಅಮಾನತು ಮಾಡಿದ್ದಾರೆ. ಇದು ಸಂಸತ್ ಭವನವೋ ಅಥವಾ ಅಮಾನತ್ ಭವನನೋ ಅನ್ನೋದಂಥ ಒಂದು ಅನುಮಾನ ನಮಗೆ ಶುರುವಾಗ್ಬಿಟ್ಟಿದೆ. ಪ್ರತಾಪ್ ಸಿಂಹ ಅನ್ನುವಂತಹ ಒಬ್ಬ ಸಂಸದ ಸಂಸತ್ ಭವನದ ಒಳಗಡೆ ಹೋಗಿ ಕಲರ್ ಬಾಂಬನ್ನು ಹಾಕುವಂಥ ಕಿಡಿಗೇಡಿಗಳಿಗೆ ಪಾಸ್ ಕೊಟ್ಟರು ಕೂಡ ಆತನ ಮೇಲೆ ಯಾವುದೇ ಎನ್ಕ್ವೈರಿ ಇಲ್ಲ, ಆತನ ಅಮಾನತಿಲ್ಲ, ಮತ್ತು ಆತನ ಮೇಲೆ ಯಾವುದೇ ಒಂದು ಸಣ್ಣ ಕ್ರಮ ಕೂಡ ಇಲ್ಲ. ಆದರೆ ಅದು ಯಾಕೆ ಹಂಗಾಯಿತು, ಅದನ್ನು ಪ್ರಶ್ನೆ ಮಾಡೋಣ, ಚರ್ಚೆ ಮಾಡೋಣ, ಅದಕ್ಕೆ ಸಮಯವನ್ನು ನಿಗದಿಪಡಿಸಿ ಅಂತ ಕೇಳುವಂತಹ ಸಂಸದರನ್ನು ಅಮಾನತು ಮಾಡ್ತಾರೆ ಅಂತಂದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅನ್ನುವಂಥ ಅನುಮಾನ ಬರ್ತದೆ. ಒಬ್ಬ ಸರ್ವಾಧಿಕಾರಿ ಆಡಳಿತ ನಡೀತಾ ಇದೆಯಾ ದೇಶದಲ್ಲಿ ಅಂತ ಅನ್ಸುತ್ತೆ. ಇದಕ್ಕೂ ಮೀರಿ ತುಂಬ ಕೆಟ್ಟದಾಗಿ ಯೋಚನೆ ಬರೋದೇನು ಅಂತಂದರೆ, ಇದು ಯಾರ್ದಾದ್ರು ಅಪ್ಪನ ಆಸ್ತಿನ ಈ ದೇಶ ಅಂತ ಅನ್ನಿಸ್ಬಿಡ್ತಾ ಇದೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. ಅದನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಧ್ವನಿ ಎತ್ತಬೇಕಾಗಿರುವಂಥ ವಿರೋಧ ಪಕ್ಷಗಳು ಸರಿಯಾದ ರೀತಿಯ ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇಲ್ಲ. ಬಹುಶಃ ಇವರು ಅವ್ರ ಜೊತೆ ಅಡ್ಜಸ್ಟ್ ಆಗ್ತಾ ಇದ್ದಾರಾ ಗೊತ್ತಿಲ್ಲ. ಆದರೆ Social Democratic Party of India ತನ್ನ ಜವಾಬ್ದಾರಿಯಿಂದ ತನ್ನ ಸಂಸದರು ಇಲ್ಲದೆ ಹೋದರೂ ಕೂಡ ದೇಶದ ಭದ್ರತೆ ವಿಚಾರ ಅಂತ ಅಂದ್ಕೊಂಡು ಈ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಈ ಪ್ರತಿಭಟನೆಯ ಮೂಲಕ ನಾವು ಈ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ನೀಡುವಂಥದ್ದು ಏನು ಅಂತಂದರೆ, ಈ ಸರ್ವಾಧಿಕಾರಿ ಆಡಳಿತ ಹೆಚ್ಚು ದಿವಸ ನಡೆಯೋದಿಲ್ಲ. ಜನರನ್ನು ರಾಜಕೀಯವಾಗಿ ಪ್ರಜ್ಞಾವಂತಗೊಳಿಸುವಂಥದ್ದು, ಜಾಗೃತಿಗೊಳಿಸುವಂಥ ಕೆಲಸವನ್ನು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ. ಮುಂದಿನ ಚುನಾವಣೆಗಳಲ್ಲಿ ನಿಮಗೆ ಸರಿಯಾದ ಪ್ರಜಾಪ್ರಭುತ್ವದ ಪಾಠವನ್ನು ಹೇಳುವಂಥ ಕೆಲಸವನ್ನು ಮಾಡ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.